ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ತಿಳಿಸ್ಕೊಡ್ತಾವ ಅಂದರೆ, ರಾಜ್ಯ ಸರ್ಕಾರ ಮಹತ್ವದ ಒಂದು ಆದೇಶವನ್ನು ಹೊರಡಿಸಿದೆ. ಏನಪ್ಪ ಅಂತೇಳಿದ್ರೆ, ಎಲ್ಲ ನೇಮಕಾತಿಯ ವಯೋಮಿತಿ ಸಡಿಲಿಕೆ ಒಂದು ಬಾರಿ ಮಾತ್ರ. ಇಲ್ಲಿ ತಿಳಿಸ್ತೀನಿ ನೋಡಿ ಕಂಪ್ಲೀಟಾಗಿ ನಿಮಗೆ. 2027 ಡಿಸೆಂಬರ್ 30ರವರೆಗೆ ನೇರವಾಗಿ ನೇಮಕಾತಿ ಆಗುವ ಆಹ್ವಾನ ಅಧಿಸೂಚನೆಯನ್ನು ಅನ್ವಯಿಸುವ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಬಾರಿ 3 ವರ್ಷ ವಯೋಮಿತಿಯನ್ನು ಸಡಿಲಿಕೆ ಮಾಡಲಾಗಿದೆ. ಅಂದರೆ ನೀವು ಏನು 2027 ಡಿಸೆಂಬರ್ವರೆಗೆ ನೇರ ನೇಮಕಾತಿ ಆಗ್ಬೋದು, ಯಾವುದೇ ಹುದ್ದೆ ಆಗ್ಬೋದು, BMTCನೇ ಆಗ್ಬೋದು, KSRTCನೇ ಆಗ್ಬೋದು, NWನೇ ಆಗ್ಬೋದು, ಯಾವುದೇ ನೇಮಕಾತಿ ನೇರವಾಗಿ ಅವರು ನೇಮ್ಕೊಂಡ್ರೆ ಅವರಿಗೆ 3 ವರ್ಷ ಸಡಿಲಿಕೆ ಇರ್ತದೆ. ಎಲ್ಲ ವರ್ಗದವ್ರಿಗೂ ಸುಧಾ ಅನ್ವಯಿಸ್ತದೆ. ಹಾಗಾಗಿ ಏನು ಆದೇಶ ಮಾಡಿದೆಯೋ ಏನು ಡಿಸೆಂಬರ್ 27, ಸಾರಿ, ಡಿಸೆಂಬರ್ 20, ಸಾರಿ, 2027 ಡಿಸೆಂಬರ್ವರೆಗೆ ಏನು ನೇಮಕಾತಿಗಳಾಯ್ತವೋ ಅದು ನೇರವಾಗಿ ಆದರೆ ಮಾತ್ರ 3 ವರ್ಷ ಅನ್ವಯಿಸ್ತದೆ, ಎಲ್ಲ ವರ್ಗದವ್ರಿಗೂ ಆಯ್ತದೆ. ಹಂಗಾಗಿ ಎಚ್ಚರಿಕೆನೂ ಆಗಿದೆ. ಅಂದರೆ ಯಾವುದೇ ಉದ್ಯೋಗ ಆಗ್ಬೋದು, ನೀವು ಅಪ್ಲಿಕೇಶನ್ ಹಾಕ್ತಿ ನೇರ ನೇಮಕಾತಿಯಾಗಿ ಆದರೆ ಅದು ಅನ್ವಯಿಸ್ತದೆ. ಅಂದರೆ ಯಾವುದು OBCನೇ ಆಗ್ಬೋದು, SCನೇ ಆಗ್ಬೋದು, ಇನ್ನಿತರ ಏನು ಇದು ಕ್ಯಾಟಗರಿ ಬರ್ತಾವಲ್ಲ, ಅವೆಲ್ಲದಕ್ಕೂ ಆದೇಶ ಒಂದೇ ಆಗಿರ್ತದೆ. 3 ವರ್ಷ ಸಡಿಲಿಕೆ ಆಗಿದೆ ಪೊಲೀಸ್ಗೆ ಆಗ್ಬೋದು. ಹಂಗಾಗಿ ನಾನು ನಿಮ್ಗೆ ಏನಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೇರ ನೇಮಕಾತಿಗೆ ನೀವು ಅರ್ಜಿ ಸಲ್ಲಿಸುವಂಗೆ ಆಗಿದ್ರೆ ಆ ಅರ್ಜಿಲಿ ಏನಾರ ನೀವು ಡೈರೆಕ್ಟಾಗಿ 3 ವರ್ಷ, ಹಾಗಂದರೆ ಈಗ 31 ವರ್ಷ ಅಂತಿತ್ತು ಅಂದರೆ 34 ವರ್ಷ ಗಂಟ ನೀವು ಅರ್ಜಿ ಸಲ್ಲಿಸ್ಬೋದು, ಆ ಥರ ಇರ್ತದೆ. ಹಂಗಾಗಿ ಇದು ಎಲ್ಲಿವರೆಗೆ ಅನ್ವಯಿಸ್ತದೆ ಅಂದರೆ ಡಿಸೆಂಬರ್ 31, 2027ವರೆಗೂ ಮಾತ್ರ ಇದು ಅನ್ವಯಿಸ್ತದೆ. ಆ ನಂತರ ಏನು ಮಾಡ್ತಾರೋ ಗೊತ್ತಿಲ್ಲ. ಸರ್ಕಾರ ಈಗೇನೋ ಅಂದರೆ ಆದೇಶ ಕೊಟ್ಟಿರೋದು ಏನು ಅಂತ ಹೇಳಿದ್ರೆ, ಒಂದು ಬಾರಿ ಮಾತ್ರ ಎಲ್ಲ ವರ್ಗದವರು ಹೋಗ್ಬೋದು. ನಾನು ಹೇಳ್ದಂಗೆ ಎಲ್ಲ ವರ್ಗದವರು ಆಗ್ಬೋದು, ಜೊತೆಗೆ ನೇರ ನೇಮಕಾತಿ ಮಾತ್ರ ಇದು ಅಧಿಸೂಚನೆಯನ್ನು ಕೊಟ್ಟಿದೆ. ಹಂಗಾಗಿ ನೀವು ಯಾರನ್ನ ನೇಮಕಾತಿ ಆಗೋರು ಮುಂದಿನ ದಿನಗಳಲ್ಲಿ ಇದು ಒಳ್ಳೆ ಚಾನ್ಸು ಅಂತ ಹೇಳ್ಬೋದು. ಇನ್ನೂ ಸುಧಾ ಇಲ್ಲಿ ನೇರ ನೇಮಕಾತಿ ಅವರಿಗೆ ಅರ್ಜಿ ಸಲ್ಲಿಸಿ ಹಾಕೋರಿಗೆ ಭಾಳ ಅನುಕೂಲ. BMTC ಏನಾರ ನೇಮಕಾತಿ ಆಗ್ಬೋದು, ಇನ್ನಿತರ ಉದ್ಯೋಗಗಳು, ನಾನು ಎಲ್ಲ ಉದ್ಯೋಗಗಳು ಅಂತ ಹೇಳಿದ್ರೆ ಎಲ್ಲ ವರ್ಗದವರು ಒಂದು ಸೇರಿಸಿದ್ದಾರೆ. ಹಂಗಾಗಿ ನೀವು ಇದರಲ್ಲಿ ನೀವು ಈಗ ಆದೇಶ ಬಂದಿದೆ ಏನು ಧಾರವಾಡದಲ್ಲಿ ಏನು ಇದು ಪ್ರತಿಭಟನೆ ನಡೀತು, ಹಂಗಾಗಿ ಆ ತೀರ್ಮಾನಕ್ಕೆ ಸರ್ಕಾರ ಈಗ ಒಂದು ಇದನ್ನ ಇವತ್ತು ನಿನ್ನೆ ಏನಪ್ಪ ಅಂತ ಹೇಳಿದ್ರೆ ಇವು ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಹಂಗಾಗಿ ನಿಮಗೆ ಒಂದು ಮಾಹಿತಿನ ತಿಳಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸೊಬ್ಬರಾಗಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಧನ್ಯವಾದ.